ನಮಸ್ತೆ ಎಲ್ಲಾರ್ಗು, ನಾನ್ ನಿಮ್ಮ Sachin Sanchari. ಸೊ ನಾನಿವತ್ತು ನಿಮ್ಗೆ ನಮ್ ಚನ್ನಪಟ್ಟಣದ ಗೌಡಗೆರೆ ಅನ್ನೋ ದೇವಸ್ಥಾನಕ್ಕೆ ಈಸಿಯಾಗಿ ಹೋಗುವಂತ ಒಂದು ಮೂರು ದಾರಿಗಳನ್ನ ನಿಮ್ಗೆ ತೋರ್ಸ್ಕೊಡ್ತೀನಿ. ಇದು ನಮ್ಮ ಬೆಂಗಳೂರು ಮೈಸೂರು ಹೈವೇ, ಇದು ನಮ್ಮ ಸರ್ವಿಸ್ ರೋಡು. ನಾನೀಗ ಹೋಗ್ತಿರೋ ಸರ್ವಿಸ್ ರೋಡು. ತುಂಬಾ ಮಳೆ ಬರ್ತಿದೆ. ವಿಡಿಯೋ ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡಿದೆ, ಮಳೆ ಸ್ಟಾರ್ಟ್ ಆಯ್ತು. ಅಂಡ್ ನನ್ನ ಲೆಫ್ಟ್ ಅಲ್ಲಿ ಕಾಣ್ತಿದೆಯಲ್ಲ, ಅದು ರಾಮಮ್ಮನ್ ಕೆರೆ, ನಮ್ಮ ಚನ್ನಪಟ್ಟಣದ ಕೆರೆ ಇದು. ಬೆಂಗಳೂರಿಂದ ಬರಬೇಕಾದ್ರೆ ಈ ಸರ್ವಿಸ್ ರೋಡ್ ಅಲ್ಲಿ ಬಂದಾಗ ಇಲ್ಲಿ ಒಂದು ದಾರಿ ಇದೆ, ಲೆಫ್ಟ್ ಟರ್ನ್ ಆಗುತ್ತೆ ಇಲ್ಲಿ. ಈ ಲೆಫ್ಟ್ ಅಲ್ಲಿ ಬಂದು ಹಳೆ ಬೆಂಗಳೂರು ಮೈಸೂರು ಹೈವೇ ರೋಡ್ ಇಂದ ಬಂದ್ರೆ ಈ ರೋಡ್ ಇಂದ ಬರ್ತದೆ. ಆ ಮೈಸೂರು ರೋಡ್, ಹೊಸ ಮೈಸೂರು ಬೆಂಗಳೂರು ಮೈಸೂರು ರೋಡ್ ಹೈವೇ ಇಂದ ಬಂದಾಗ ಈ ಈ ಲೆಫ್ಟ್ ಅಲ್ಲಿ ಟರ್ನ್ ಆದ್ರೆ ಮುಂದೆ ತಿಟ್ಮನಹಳ್ಳಿ ಅಂತ ಬರ್ತದೆ. ಆ ಲೆಫ್ಟ್ ಅಲ್ಲಿ ಹೋದ್ರೆ ಸೀದಾ ಒಂದೇ ರೋಡ್ ಗೌಡಗೆರೆಗೆ ಹೋಗ್ತದೆ. ಓಕೆ, ಈಗ ಇದು ನಮ್ಮ ಚನ್ನಪಟ್ಟಣ ರೈಲ್ವೆ ಸ್ಟೇಷನ್. ಇಲ್ಲಿಂದ ಬೆಂಗಳೂರು, ಮೈಸೂರು ಮತ್ತೆ ಬೇರೆ ಕಡೆಯಿಂದ ಬಂದರು ಇಲ್ಲಿಂದ ಯಾವ ರೀತಿ ಹೋಗ್ಬೇಕು ಅಂತ ಹೇಳ್ತೀನಿ. ಸೊ ಇದು railway station. So railway station road ಇಂದ ಈ ರೋಡಲ್ಲಿ ಬಂದ್ರೆ, ಸೊ ಇಲ್ಲಿ ಲೆಫ್ಟ್ ಅಲ್ಲಿ ಆಟೋ ಇದೆಯಲ್ಲ, ವೀಕೆಂಡ್ಸ್ ಅಲ್ಲಿ ಇಲ್ಲಿಂದನೂ ಗೌಡಗೆರೆಗೆ ಆಟೋಗಳು ಹೋಗುತ್ತೆ. ಆಟೋ ಬೇಡ, ನಾವು ಬಸ್ಸಲ್ಲಿ ಹೋಗ್ತೀವಿ ಅಂತ ಹೇಳಿದ್ರೆ ಇಲ್ಲಿಂದ ಸ್ಟ್ರೈಟ್ ಬಂದು ಇದು D T Ramu circle road ಇದು. ಇಲ್ಲಿಂದ ರೈಟ್ ಟರ್ನ್. ಮೋಸ್ಟ್ಲಿ ವೀಕೆಂಡ್ಸ್ ಅಲ್ಲಿ ಮಾತ್ರ ಆಟೋ ಇರುತ್ತೆ, ಇಲ್ಲಾಂದ್ರೆ ಆಟೋ ಇರಲ್ಲ ಮೇ ಬಿ. ಇಲ್ಲಿಂದ ಲೆಫ್ಟ್ ಟರ್ನ್ ಮಾಡ್ಬೇಕು. ಇದು post office road, Channapatna post office road ಇದು. ಸೊ ಇಲ್ಲಿಂದ ಬಂದ್ರೆ ಇದು ಹಳೆ ಬೆಂಗಳೂರು ಮೈಸೂರು ರೋಡ್ ಇದು ಹೈವೇ. ಇಲ್ಲಿ ಮತ್ತೆ ಲೆಫ್ಟ್ ಟರ್ನ್ ಮಾಡಿದ್ರೆ ಇದು ನಮ್ ಚನ್ನಪಟ್ಟಣ ಗೌರ್ಮೆಂಟ್ ಬಸ್ ಸ್ಟಾಪು. ಮತ್ತೆ ಈ ರೈಟ್ ಅಲ್ಲಿ ಇರೋದು, ಸಾರಿ ಲೆಫ್ಟ್ ಅಲ್ಲಿ ಇರೋದು ಪ್ರೈವೇಟ್ ಬಸ್ ಸ್ಟಾಪು. ಸೊ ಇಲ್ಲಿ ಟೈಮಿಂಗ್ಸ್ ಪ್ರಕಾರ ಬಸ್ಗಳಿದೆ, ಕೇಳ್ಕೊಂಡು ಹೋಗ್ಬೋದು. ಮತ್ತೆ ಪ್ರೈವೇಟ್ ಬಸ್ಸು, ಅಟೋಸು ಎಲ್ಲ ಇದೆ. ನೀವೇನಾದ್ರೂ ಹಳೆ ಬೆಂಗಳೂರು ಮೈಸೂರು ರೋಡ್ ಇಂದ ಬಂದ್ರೆ ಎಲ್ಲಿ gowdagere ಟರ್ನ್ ಆಗ್ಬೇಕು ಅನ್ನೋದು ತೋರಿಸ್ತೀನಿ. ಯಾರಪ್ಪನು? ಇದು ಬೆಂಗಳೂರು ಮೈಸೂರು ಹೈವೇ, ಹಳೆ ಹೈವೇ. ಇಲ್ಲಿ ಕೋರ್ಟ್ ಕಾಣ್ತಿದೆಯಲ್ಲ ರೆಡ್ ಕಲರ್ದು, ಆ ಕೋರ್ಟ್ ಹತ್ರ ರೈಟ್ ಟರ್ನ್ ಆದ್ರೆ ಕೋರ್ಟ್ ಹತ್ರ ರೈಟ್ ಟರ್ನ್ ಆಗ್ಬೇಕು.
ಮತ್ತೆ ಇಲ್ಲಿಂದನೂ ಅಟೋಸ್ ಹೋಗ್ತದೆ. ಮತ್ತೆ ಇಲ್ಲಿ ಲೆಫ್ಟ್ ಟರ್ನ್ ಆಗ್ಬೇಕು. ಕೋರ್ಟ್ ಹತ್ರ ಒಂದು ರೈಟ್ ಟರ್ನ್ ಆದ್ರೆ, ಬೆಂಗಳೂರು ಕಡೆಯಿಂದ ಬಂದಾಗ ರೈಟು, ಮೈಸೂರು ಕಡೆ ಬಂದಾಗ ಲೆಫ್ಟ್ ಟರ್ನ್ ಆದ್ರೆ ನಿಮ್ಗೆ ಇನ್ನೆಲ್ಲೂ ಮಿಸ್ಟೇಕ್ ಆಗಲ್ಲ, ಮತ್ತೆ ಕನ್ಫ್ಯೂಸ್ ಆಗಲ್ಲ. ಆರಾಮ್ಸೆ ನೀವು ಗೌಡಗೆರೆಗೆ ಹೋಗ್ಬೋದು. ಹಾ, ಓಕೆ, ನಾನು ಫಸ್ಟ್ ಹೇಳಿದ್ನಲ್ಲ, ಆ, ಬೆಂಗಳೂರು ಮೈಸೂರು ಹೈವೇ ಇಂದ ಬಂದ್ರೆ ಬೆಂಗಳೂರು ಬೆಂಗಳೂರು ಕಡೆಯಿಂದ ಬಂದ್ರೆ ರೈಟ್ ಅನ್ನು, ಮೈಸೂರು ಕಡೆ ಬಂದ ಬಂದ್ರೆ ಲೆಫ್ಟ್ ಅನ್ನು ಅಂತ. ಸೊ ಇಲ್ಲಿ ಈ ಅಂಡರ್ ಪಾಸ್ ಅಲ್ಲಿ ಮುಂದೆ ಹೋದ್ರೆ ಮುಂದೆ ಒಂದು ತಿಟ್ಪನಹಳ್ಳಿ ಅಂತ ಒಂದು ಊರು ಸಿಗುತ್ತೆ. ಅಲ್ಲಿ ಲೆಫ್ಟ್ ತಗೊಂಡ್ರೆ ಸೀದಾ ಗೌಡಗೆರೆಗೆ ಹೋಗ್ತದೆ. ನೀವೇನಾದ್ರೂ ಹೊಸ ಬೆಂಗಳೂರು ಮೈಸೂರು ಹೈವೇ ರೋಡ್ ಇಂದ ಸರ್ವಿಸ್ ರೋಡ್ ಅಲ್ಲಿ ಬಂದ್ರೆ ಇಲ್ಲಿ ಬಂದು ರೈಟ್ ತಗೋ ಆ ಸಾರಿ ಲೆಫ್ಟ್ ತಗೊಂಡ್ರೆ ಈ ಅಂಡರ್ ಪಾಸ್ ಅಲ್ಲಿ ತಿರ್ಗಾ ನೀವು ಲೆಫ್ಟ್ ತಗೊಂಡ್ರೆ ಸೀದಾ ಗೌಡಗೆರೆಗೆ ಹೋಗ್ತದೆ. ಆ ಗೌಡಗೆರೆ ಕ್ರಾಸ್ ನ ನಿಮ್ಗೆ ತೋರಿಸ್ತೀನಿ ಬನ್ನಿ. ಆಲ್ಮೋಸ್ಟ್ ಸರ್ವಿಸ್ ರೋಡ್ ಅಲ್ಲೇ ಒಂದು ಬೆಂಗಳೂರು ಹಳೆ ಮೈಸೂರು ಅಲ್ಲಿ ಕಷ್ಟ ಆಗಲ್ಲ. ಬೆಂಗ್ ಹೊಸ ಮೈಸೂರು ಬೆಂಗಳೂರು ಹೈವೇ ಇದೆಯಲ್ಲ, ಅಲ್ಲಿ ತೋ- ಸುಮ್- ಸ್ವಲ್ಪ ಕಷ್ಟ ಆಗ್ತದೆ ನಿಮ್ಗೆ. ಸೊ ಇಲ್ಲಿದೆಯಲ್ಲ, ಇದೇ ತಿಟ್ಮನಹಳ್ಳಿ, ಬೇವೂರು, ನಿಡ್ಸಾಲೆ, ದಸವಾರ, ಮಾಕ್ಲಿ. ಸೊ ಈ ಬೋರ್ಡ್ ಇಂದ ಲೆಫ್ಟ್ ತಗೊಂಡ್ರೆ ಈ ಕ್ರಾಸ್ ಅಲ್ಲಿ ಸೀದಾ ಗೌಡಗೆರೆಗೆ ಹೋಗ್ತದೆ. ಇಲ್ಲಿಂದ ಒಂದು ಏಟ್ ಟು ಟೆನ್ ಕಿಲೋಮೀಟರ್ ಇರ್ಬೋದು ಅಷ್ಟೇ. ಇಲ್ಲಿಂದ ನಿಮ್ಗೇನು ಅಷ್ಟು ಕನ್ಫ್ಯೂಸ್ ಆಗಲ್ಲ.
ಸುರವರವರ್ಷಿಣಿ ದುರ್ಧರ ದರ್ಶಿನಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರ ತೋಷಿಣಿ ಕಿಲ್ಬಿಷಮೋಷಿಣಿ. ಸುರವರವರ್ಷಿಣಿ ದುರ್ಧರ ದರ್ಶಿನಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರ ತೋಷಿಣಿ ಕಿಲ್ಬಿಷಮೋಷಿಣಿ. ಸುರವರವರ್ಷಿಣಿ ದುರ್ಧರ ದರ್ಶಿನಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರ ತೋಷಿಣಿ ಕಿಲ್ಬಿಷಮೋಷಿಣಿ. ಸುರವರವರ್ಷಿಣಿ ದುರ್ಧರ ದರ್ಶಿನಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರ ತೋಷಿಣಿ ಕಿಲ್ಬಿಷಮೋಷಿಣಿ. ಸುರವರವರ್ಷಿಣಿ ದುರ್ಧರ ದರ್ಶಿನಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನ.